ತುಂಬಾ ಜನ ದೊಡ್ಡ ದೊಡ್ಡ ಮಾತು ಹೇಳ್ತಿರ್ತಾರೆ, ನನ್ನ ಮಗನನ್ನ ನಾನು ಸಮುವೇಲನ ತರ ದೇವರ ಸನ್ನಿಧಾನದಲ್ಲಿ ಬಿಟ್ಟು ಬಿಡ್ತೇನೆ. ಅಷ್ಟು ಸುಲಭನಾ? ಅಷ್ಟು ಸುಲಭನಾ? ಸಮುವೇಲನು ಎಷ್ಟು ದೊಡ್ಡ ವ್ಯಕ್ತಿ ಅಂತಂದ್ರೆ, ಸಮುವೇಲನು ಎಷ್ಟು ಶ್ರೇಷ್ಠನು ಅಂತಂದ್ರೆ ಪ್ರಿಯರೇ, ದೇವರು ಮಾತನಾಡದೇ ಇರುವಂತ ಕಾಲದಲ್ಲಿ ಚಿಕ್ಕ ಹುಡುಗನಾಗಿರುವಂತ ಸಮುವೇಲನ ಹತ್ರ ದೇವರು ಬಂದು ಮಾತನಾಡ್ತಾರೆ. ಎಲಿಯನ ಹತ್ರ ಮಾತನಾಡಲ್ಲ. ದೇವರು ಮಾತನಾಡದೇ ಇರುವಂತ ಕಾಲ ಅದು. ಯಾರ ಹತ್ರನೂ ಮಾತನಾಡ್ತಿಲ್ಲ, ಯಾರ ಹತ್ರನೂ ವಾಣಿ ಕೊಡದೇ ಇರುವಂತ ಸಮಯದಲ್ಲಿ ಚಿಕ್ಕ ಹುಡುಗನಾಗಿರುವಂತ ಸಮುವೇಲನ ಬಳಿಯಲ್ಲಿ ಬಂದು ದೇವರು ಮಾತನಾಡ್ತಿದ್ದಾನೆ. ಸಮುವೇಲನೇ, ಸಮುವೇಲನೇ ಅಂತ ಕರೀತಿದ್ರೆ ರಾತ್ರಿಯಲ್ಲಿ ನಿದ್ದೆಯಲ್ಲಿ ಸಮುವೇಲನೇ ಸಮುವೇಲನ ಅಂತ ಕರೆದಿದ ತಕ್ಷಣ ಸಮುವೇಲನು ಎದ್ದು ಓಡೋಗ್ತಿದ್ದಾನೆ. ಯಾರ ಹತ್ರ? ಎಲಿ ಹತ್ರ. ಸರ್ ಕರೆದ್ರ? ಇಲ್ಲಪ್ಪ, ಕರೆದಿಲ್ಲ. ಸರಿ ಸರಿ, ಮಲ್ಕೊ ಮಲ್ಕೊ. ಮತ್ತೆ ದೇವ್ರು ಸಮುವೇಲನೇ ಸಮುವೇಲನೇ, ಮತ್ತೆ ಎದ್ದು ಓಡೋಗ್ತಿದ್ದಾನೆ. ಯಾರ ಹತ್ರ? ಎಲಿಯನ ಹತ್ರ. ಸರ್ ಮತ್ತೆ ಕರೆದ್ರ? ಇಲ್ಲ ಅಂದ. ಎಷ್ಟು ವಯಸ್ಸು ಸಮುವೇಲನಿಗೆ ಆಗ? ಚಿಕ್ಕ ಹುಡುಗ ಇನ್ನು, ಚಿಕ್ಕ ಹುಡುಗ. ಅಮ್ಮ ಯಾವಾಗ ಬಿಟ್ಟೋದ್ಲು? ಹಾಲು ಕುಡ್ದಿದ ತಕ್ಷಣ ಬಿಟ್ಬಿಟ್ಲು. ಹಾ, ಏನ್ ಮಾತ್ ನೆರವೇರಿಸಿದ್ರು. ಹಾಲು ಕುಡ್ದಿದ ತಕ್ಷಣ ಬಿಟ್ಬಿಟ್ಲು. ಅಣ್ಣ ಏನಂತ ಮಾತು ಕೊಡ್ತಾನೆ ದೇವರಿಗೆ? ಏನಂತ ಅರ್ಕೆ ಮಾಡ್ತಾನೆ? ನೀನ್ ನನಗೆ ಗಂಡು ಮಗು ಕೊಡು ದೇವ್ರೆ, ಹಾ ನಾನೇನ್ ಮಾಡ್ತೇನೆ, ಅವನು ಉಸಿರಿರೋ ತನಕ, ಬದುಕಿರೋ ತನಕ ನಿನ್ನ ಸನ್ನಿಧಾನದಲ್ಲಿ ನಿನಗೋಸ್ಕರನೇ ಬದುಕ್ತಾನೆ. ಇದು ಮಾತು. ಮಗ ಹುಟ್ಟಿದ ತಕ್ಷಣ ಮರ್ತು ಬಿಟ್ಲಾ? ಹಾಲು ಬಿಟ್ಟ ತಕ್ಷಣ ದೇವರ ಸನ್ನಿಧಾನಕ್ಕೆ ಹೋಗಿ ಎಲಿಯನ್ಗೆ ಒಪ್ಪಿಸಿಕೊಡ್ತಿದ್ದಾನೆ. ಎರಡನೇ ಬಾರಿ ಬಂದ, ಎರಡನೇ ಬಾರಿನೂ ಕೂಡ ನಾನಲ್ಲಪ್ಪ ನೀನು ಕರೆದಿದ್ದು. ಮತ್ತೆ ದೇವರು ಕರಿತಾರೆ, ಮತ್ತೆ ಓಡೋಗ್ತಾನೆ ಎಲಿಯನ ಹತ್ರ. ಎಲಿಯನಿಗೆ ಅರ್ಥ ಆಯ್ತು, ಎಲಿಯನಿಗೆ ಅರ್ಥ ಆಯ್ತು, ಇದು ನನ್ನ ಮಾತಲ್ಲ, ದೇವರ ಮಾತು. ಹಾಗಾಗಿ ಇನ್ನೊಂದ್ಸತಿ ದೇವರು ನಿನ್ನನ್ನ ಕರೆದ್ರ ಏನ್ ಹೇಳ ಗೊತ್ತಾ? ಇಗೋ ದೇವನೇ, ನಾನಿದ್ದೇನೆ, ನಾನು ಕೇಳ್ತಿದ್ದೇನೆ, ನಾನು ಕೇಳ್ತಿದ್ದೇನೆ ಅಂತ ಹೇಳು. ಮತ್ತೆ ದೇವರು ಕರೀತಿದ್ದಾರೆ, ಓಡೋಗಿಲ್ಲ, ಓಡೋಗಿಲ್ಲ, ನಾನಿದ್ದೇನೆ ದೇವರೇ, ಕೇಳ್ತಿದ್ದೇನೆ ಹೇಳು. ಆ ಕಾಲದಲ್ಲಿ ಯಾರಿಗೂ ವಾಣಿ ಬರದೇ ಇರುವಂತ ಕಾಲದಲ್ಲಿ ಸಮುವೇಲನೊಂದಿಗೆ ದೇವರು ಮಾತನಾಡ್ತಿದ್ದ. ಅಂತ ದೊಡ್ಡ ಸಮುವೇಲನ ಜೊತೆಗೆ ನಮ್ಮನ್ನ ನಾವು ಹೋಲಿಸ್ಕೊಳ್ತಿರ್ತೇವೆ. ತುಂಬಾ ತುಂಬಾ ದುಃಖ ಆಗುತ್ತೆ ಪ್ರಿಯರೇ. ಅವ್ರು ಹೇಳೋದು ತಪ್ಪಲ್ಲ ಪ್ರಿಯರೇ. ಅವರ ಜೀವನ, ಅವರ ಮಕ್ಕಳ ಜೀವನವನ್ನ ನೋಡಿದ್ರೆ ಸಮುವೇಲನಲ್ವಲ್ಲ, ಸಮುವೇಲನಲ್ವಲ್ಲ, ಆ ಸಮುವೇಲನ ಕಾಲಿನ ಧೂಳಿಗೂ ಸಮಾನವಾಗಿರಲ್ಲ ಅವರ ಜೀವನಗಳು. ಮಾತೇನೋ ದೊಡ್ಡ ದೊಡ್ಡ ಮಾತುಗಳು, ನನ್ನ ಮಗನು ಸಮುವೇಲನು ಅದು ಇದು. ನೋ, ಸಮುವೇಲನ ತರ ಆಗಬೇಕು ಅಂತಂದ್ರೆ ಸಮುವೇಲನ ತರ ಬೆಳೆಸಬೇಕು. ಸಮುವೇಲನ ತರ ಭಯ, ಭಕ್ತಿ, ವಿಧೇಯತೆ, ವಿನಯ ಇರಬೇಕು. ಸುಮ್ಮನೆ ಬಾಯಿ ಮಾತಿಂದ ಹೇಳೋದಲ್ಲ ಪ್ರಿಯರೇ.